ಕಲಬುರಗಿ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಮತ್ತು ಇತರೆ ಸಾಮಗ್ರಿಗಳನ್ನು ಸರಬರಾಜು ಮಾಡುವ ಟೆಂಡರ್ ಸಂಬಂಧಿಸಿದಂತೆ ಟೆಂಡರ್ ಷರತ್ತುಗಳ ಉಲ್ಲಂಘನೆ ಮಾಡಿ ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕಿರುವ ಬಿಸಿಎಂ ಡಿಡಿ ಸೋಮಶೇಖರ್, ತಾಲೂಕು ಸಹಾಯಕ ನಿರ್ದೇಶಕರುಗಳು ಮತ್ತು ಕಚೇರಿಯ ಮೇಲ್ವಿಚಾರಕ ಮೊಹಮ್ಮದ್ ಆರಿಫುದ್ದೀನ್ ವಜಾಕ್ಕೆ ಆಗ್ರಹಿಸಲಾಗಿದೆ. ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕಿರುವ ಬಿಸಿಎಂ ಡಿಡಿ ಸೋಮಶೇಖರ್, ತಾಲೂಕು ಸಹಾಯಕ ನಿರ್ದೇಶಕರುಗಳ ಮತ್ತು ಕಚೇರಿಯ ಮೇಲ್ವಿಚಾರಕ ಮೊಹಮ್ಮದ್ ಆರಿಫುದ್ದೀನ್ ವಜಾಕ್ಕೆ ಆಗ್ರಹಿಸಲಾಗಿದೆ. ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಮತ್ತು ಇತರೆ ಸಾಮಗ್ರಿಗಳನ್ನ ಸರಬರಾಜು ಮಾಡುವ ಟೆಂಡರ್ ಸಂಬಂಧಿಸಿದಂತೆ ಟೆಂಡರ್ ಷರತ್ತುಗಳ ಉಲ್ಲಂಘನೆ ಮಾಡಿದ್ದು, ಈ ಅಕ್ರಮ ವ್ಯವಹಾರದ ಕುರಿತಾಗಿ ಕ್ರಮ ಜರುಗಿಸದೆ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಲಾಗಿದೆ.
ವರದಿ ಸಲ್ಲಿಸಿದಾರ, ಅದು ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ತಮ್ಮ ಮುಂದೆ ಮತ್ತೊಮ್ಮೆ ಬರಬೇಕಾದ ಉದ್ದೇಶ ಇಷ್ಟೇ. ಇವತ್ತು ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಏನು ಹಿಂದೆ ಇರ್ತಕ್ಕಂಥ DD ಅವರು ಅವರಿಗೆ ಮೆಮೊ ಇಶ್ಯೂ ಆದರೂ ಕೂಡ ಅದರ ಬಗ್ಗೆ ಯಾವುದೇ ತನಿಖೆಯನ್ನು ಮಾಡದೆ, ಅದರ ಮೇಲೆ ಕಾರ್ಯಕ್ರಮ ಕೈಗೊಳ್ಳದೆ ಹೊಸದಾಗಿ ಬಂದಿರತಕ್ಕಂಥ DD Somashekar ಅವರು ಏನು ಗುತ್ತೇದಾರರ ಪರವಾಗಿ ಬ್ಯಾಟ್ ಬೀಸುವ ಮುಖಾಂತರ ವಾರ್ಡನ್ಗಳಿಗೆ ಯಾವುದೇ ರೀತಿಯ ನಿರ್ಬಂಧನೆ ಹಾಕದೇನೆ, ಗುತ್ತೇದಾರರಿಗೂ ಕೂಡ ಯಾವುದೇ ನಿರ್ಬಂಧ ಹಾಕದೇನೆ, ಇವತ್ತು ದಿವಸ ಟೆಂಡರ್ ತೊಗೊಂಡವರು ಏನಿರ್ತದೆ ನಿಯಮ ಅಂತಂದ್ರೆ ಒಂದು ಗೋದಾಮ್ ಮುಖಾಂತರ ವಸತಿ ನಿಲಯಗಳಿಗೆ ಮಟೀರಿಯಲ್ ಸಪ್ಲೈ ಮಾಡ್ತಕ್ಕಂಥದ್ದಾಗಿರ್ಬೋದು, GPRS ಇಡೋದಾಗಿರ್ಬೋದು, ಬಯೋಮೆಟ್ರಿಕ್ ಇಡೋದಾಗಿರ್ಬೋದು, ಯಾವುದನ್ನು ನಿಯಮ ಪಾಲನೆ ಮಾಡ್ದೇನೆ ಪ್ರತಿ ತಿಂಗಳು ವಾರ್ಡನ್ಗಳಿಗೆ ಹೆಂಗಂದ್ರೆ ಭಿಕ್ಷೆ ಕೊಟ್ಟಂಗೆ ಒಂದು 10,000 ರೂಪಾಯಿ ಕೊಟ್ಟು ಬಿಡೋದು, ಏನು ಬೇಕಾದ ಕೊಳತು ಕಾಯಿಪಲ್ಯ ತೊಗೊಂಡೋಗಿ ಒಂದು ಮುಂದಿನ ಭಾರತ ಭವಿಷ್ಯದ ಯುವ ಮಿತ್ರರಿಗೆ ಒಂದು ಅನ್ನ ಹಾಕ್ತಕ್ಕಂಥದ್ದು ಏನು ಮಾಡ್ತಾ ಇದ್ರೆ ಇದು ಖಂಡನೀಯವಾಗಿದೆ. ಇವತ್ತು ದಿವಸ ಯಾವುದೇ ಹೈಜೆನಿಕ್ ಇರದೇನೆ ಟೋಟಲಿ ಇವತ್ತು ದಿವಸ ಒಬ್ಬ ವಾರ್ಡನ್ ಹೇಳ್ತಾರೆ, ಏನು ಮಾಡೋದ್ರಿ, ನಮ್ಗೆ ಒಂದು 100 ರೂಪಾಯಿ ಬಂತಂದ್ರೆ 40 ರೂಪಾಯಿ ನಮಗೆ ಕೊಡ್ತಾರೆ, ಅದ್ರಾಗ ನಾವೊಂದಿಷ್ಟು ಉಳಿಸ್ಕೊಂಡು ಕೇಸಿಂದ ಹುಡುಗರಿಗೆ ಹಾಕ್ಬೇಕು, ಉಳ್ಕಿದ್ದೆಲ್ಲ ಅಧಿಕಾರಿಗಳು ಮತ್ತು ಇದು ಏನು ಗುತ್ತಿಗೆದಾರರು ಪಾಲಾಗ್ತಾ ಇದೆ, ಇದು ನಮಗೂ ಮನಸ್ಸಿಗೆ ನೋವಾಗ್ತಾ ಇದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಇದು ಬೇಜಾರದ ಸಂಗತಿ ಅಂತ ನಾನು ತಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ದಿವಸ ಪ್ರತಿಯೊಂದು ವಾರ್ಡನ್ ನಾವು ಎಷ್ಟು ಹಾಸ್ಟೆಲ್ಗೆ ಹೋಗಿದ್ದೀವಿ, ಎಲ್ಲಿನೂ ಕೂಡ ತೋರಿಸ್ತಾ ಇದ್ದೀವಿ ತಮ್ಮ ಚಿತ್ರನ. ಆಮೇಲೆ ಎಲ್ಲಿನೂ ಕೂಡ ನಿಯಮಬದ್ಧವಾಗಿ ಕಾನೂನುಬದ್ಧವಾಗಿ ನಡೀತಾ ಇಲ್ಲ. ಅದರ ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬ ಅಧಿಕಾರಿ ಮೊಹಮ್ಮದ್ ಆರಿಫ್ ಅನ್ನೋರು ಸುಮಾರು 23 ವರ್ಷಗಳಿಂದ ಒಂದೇ ಕುರ್ಚಿಯಲ್ಲಿ ಕುಂತು ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದೇ ಗೋದಾಮುಗಳ ಮುಖಾಂತರ ಈ ವಸತಿ ನಿಲಯಗಳಿಗೆ ಮಾಲ್ ಸಪ್ಲೈ ಆಗ್ತಾ ಇದೆ ಅಂತ ಅನುಮಾನ ಇದ್ರೂ ಕೂಡ ನಾವು ನೇರವಾಗಿ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳೋಕೆ ಹೇಳಿದ್ರು ಕೂಡ ಒಬ್ಬರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಉದಾಹರಣೆಗೆ ಹೇಳ್ತೀನಿ ತಮ್ಮೆದ್ರ, ಹಿಂದೆ ಕೆಲವೇ ಕೆಲವು 1-2 ತಿಂಗಳಿಂದ ಇರ್ಬೋದು, ಒಬ್ಬ ವಾರ್ಡನ್ನು ಮತ್ತು ಒಂದು ವಿದ್ಯಾರ್ಥಿನಿ ವಿಷಯವಾಗಿ ಯಾವುದೋ ಸಣ್ಣ ವಿಷಯಕ್ಕೆ ಕಿರಿಕಿರಿ ಆದಾಗ ಆ ವಾರ್ಡನ್ ಅವರಿಗೆ ನೋಟಿಸ್ ಕೊಡದೇನೆ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಂಡಂಥ ಹಿರಿಯ ಅಧಿಕಾರಿಗಳು ಇಷ್ಟೆಲ್ಲ ಹಗರಣ ಮಾಡ್ತಾ ಇದ್ರು. ಡಿಡಿ ಅವ್ರ ಮೇಲಾಗಿರ್ಬೋದು, ವಾರ್ಡನ್ಗಳ ಮೇಲಾಗಿರ್ಬೋದು ಮತ್ತು ಆರಿಫ್ ಅವ್ರ ಮೇಲಾಗಿರ್ಬೋದು, ಒಂದೇ ಒಂದು ಕ್ರಮ ಕೈಗೊಳ್ತಾ ಇಲ್ಲ, ಒಂದು ನೋಟಿಸ್ ಕೊಡ್ತಾ ಇಲ್ಲ ಅಂದ್ರೆ ಇದ್ರಾಗ ಬರೀ ಇಷ್ಟೇ ಇಲ್ಲ, ಮೇಲಾಧಿಕಾರಿಗಳು ಇದ್ರಾಗ ಶಾಮೀಲಾರ, ಕಮಿಷನರ್ ಲೆವೆಲ್ ಇದ್ರಾಗ ಶಾಮೀಲಾರ ಅಂತಕ್ಕಂಥ ಅನುಮಾನ ಬರ್ತಾ ಇದೆ. ಹಾಗಾಗಿ ಕೂಡಲೇ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಂದ್ರೆ ಕರ್ನಾಟಕ ಸರ್ಕಾರದ ಎತ್ತಿದ ಕೈ, ಅವರಿಗೆ ಭ್ರಷ್ಟಾಚಾರ ಆಗಿ ಬರಲ್ಲ. ಆದರೂ ಕೂಡ ಇಷ್ಟು ಭ್ರಷ್ಟಾಚಾರ ನಡೆದರೂ ಕೂಡ ಉಸ್ತುವಾರಿ ಸಚಿವರು ಯಾಕೆ ಸುಮ್ಕೊಂತಾರೆ ಅಂತಕ್ಕಂಥದ್ದು ನಮಗೆ ಭಾಳ ಬೇಜಾರ ಸಂಗತಿ ಆಗಿದೆ. ಉಸ್ತುವಾರಿ ಸಚಿವರು ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅದರ ಜೊತೆಗೆ ಸಂಬಂಧಪಟ್ಟ ಸಚಿವರು ಕೂಡ ಇದರ ಮೇಲೆ ಒಂದು ತನಿಖೆ ಮಾಡಬೇಕು. ನಿವೃತ್ತ ನ್ಯಾಯಾಧೀಶರಿಂದ ಈ ಸಂಪೂರ್ಣ ಹಗರಣ ತನಿಖೆ ಆಗ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
Bureau report, SSV news, Kalaburagi.